Germany, Switzerland ಅಂತ ಹೇಳಿ ಎಲ್ಲಿ ಹೋದರೂ ನಮಗೆ ಆ ರೆಸ್ಪೆಕ್ಟ್ ಸಿಗೋದು ಈ ಸಂಗೀತದಿಂದ ಅಂತ. ಅದಕ್ಕೆ ಯಾವ ರೀತಿಯ ಕೃತಜ್ಞತೆಯನ್ನು ಹೇಳಿದರೂ ಗುರುವರಿಗೆ ಕಡಿಮೆನೆ. ನಾನು ಯಾವಾಗ ಯೋಗೀಶ್ ಶರ್ಮಾ ಸರಲ್ಲಿ ಶಿಷ್ಯತ್ವವನ್ನು ಪಡೆದೆ, ಅಂದಿನಿಂದ ಆ ರೆಸ್ಪೆಕ್ಟ್ ಏನು, ಅದರ ಬೆಲೆ ಏನು ಎಂಬುದು ನನಗೆ ಅರ್ಥ ಆಗಿದೆ. ಇಂತಹ ಒಂದು ಈ ಪುಣ್ಯ ಮಣ್ಣು, ಈ ವೇದಿಕೆಯಲ್ಲಿ ನಿಲ್ಲುವಂತಹ ಯೋಗ್ಯತೆ ನನಗೆ ಎಷ್ಟಿದೆ ನನಗೆ ಗೊತ್ತಿಲ್ಲ. ಆದರೆ ನಾನು ಸಂಗೀತದಿಂದ ಪಡೆದಂತಹ ಜ್ಞಾನದಿಂದಲೂ ಸಾಧನೆಯಿಂದಲೂ ಇದು ಅಲ್ಲ ಅಂತ ನನಗೆ ಖಂಡಿತ ಗೊತ್ತಿದೆ. ನನ್ನ ಹಿರಿಯವರು ಮಾಡಿದ ಪುಣ್ಯದ ಫಲದಿಂದ ಇಲ್ಲಿ ನಾನು ನಿಂತಿದ್ದೇನೆ ಎಂಬುದು ನನಗೆ ಪ್ರಾಮಾಣಿಕವಾಗಿ ನನಗೆ ಅರಿವಿದೆ. ಆದ ಕಾರಣ ಇದೊಂದು ಭಯದ ವಾತಾವರಣ ಅಂತ. ಭಯ ಅಂತ ಹೇಳಿದರೆ ಹೆದರಿಕೆ ಎನ್ನುವ ಶಬ್ದ ಅಲ್ಲ, ಒಂದು ಗೌರವದ ಭಯ. ಇಲ್ಲಿ ನಿಲ್ಲುವಂತಹ ಯೋಗ್ಯತೆ ನಮಗೆ ಇರಲ್ಲ. ನಾವು ಎಷ್ಟೆಷ್ಟೋ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನಾನು ಹಾಡಿದ್ದೇನೆ. ಮೊನ್ನೆ ಮೊನ್ನೆ ತಾನೇ ಒಂದು ದಿವಸಕ್ಕಿಂತ ಮುಂಚೆ ನಮ್ಮ ಸರ್ ಸರ್ ಕೂಡ ಬಂದಿದ್ರು ಕುಮಾರಮಂಗಲದಲ್ಲಿ. ನಮ್ಮದೇ ಕಾರ್ಯಕ್ರಮಕ್ಕೆ ಒಂದು ಆರರಿಂದ ಏಳು ಸಾವಿರ ಜನ ಇತ್ತು. ಅದಕ್ಕೆ ಸಾಕ್ಷಿಗಳಾಗಿದ್ರು ಅವರು ಸರ್. ಅಲ್ಲಿ ಆ ವೇದಿಕೆಯಲ್ಲಿ ನಮಗೆ ಭಯ ಆಗಲ್ಲ, ಹಾಡ್ಲಿಕ್ಕೂ ಆಗಲ್ಲ, ಮಾತಾಡ್ಲಿಕ್ಕೂ ಆಗಲ್ಲ. ಇಲ್ಲಿ ನಿಲ್ಲಿಕ್ಕೆ ಭಯ, ಹಾಡೋದು ಬಿಡಿ, ಮಾತಾಡೋದು ಬಿಡಿ. ಅದು ಆ ಗೌರವ ಬೇರೆ, ಈ ಮಣ್ಣಿನ ಗುಣ ಎಂಬುದಾಗಿ ನಾನು ಭಾವಿಸ್ತೇನೆ. ಯೋಗೀಶ್ ಶರ್ಮಾ ಸರ್ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಇಲ್ಲಿ ಒಂದು ಶಿಷ್ಯರಿಗೆ ಸರಿಯಾದ ವ್ಯವಸ್ಥೆ ಆಗಬೇಕು, ನನ್ನ ಬಂದಂತ ಗುರುಗಳಿಗೆ ಸರಿಯಾದ ವ್ಯವಸ್ಥೆ ಈ ಕ್ಷೇತ್ರದಲ್ಲಿ ಆಗಬೇಕು, Veenavadini ಒಂದು ಉತ್ತಮ ಸಂಗೀತದ ಕೇಂದ್ರವಾಗಿ ಬೆಳಗಬೇಕು ಎನ್ನುವುದು ಅವರ ಪ್ರತಿ ಕ್ಷಣದ ಕನಸು. ಆ ಕನಸನ್ನು ನನಸು ಮಾಡುವ ಜವಾಬ್ದಾರಿ ಕೇವಲ ಯೋಗೀಶ್ ಶರ್ಮಾ ಸರ್ಗೆ ಮಾತ್ರ ಅಲ್ಲ, ನಮಗೆಲ್ಲರಿಗೂ ಆ ಕರ್ತವ್ಯ ಇದೆ. ಅವರ ಶಿಷ್ಯ ಶಿಷ್ಯಂದಿರಾಗಿ ಅಥವಾ ಈ ಕ್ಷೇತ್ರದಲ್ಲಿ ಸೇವೆ ಮಾಡಿದ ಪ್ರತಿಯೊಬ್ಬ ಕಲಾವಿದರಿಗೂ ಆ ಕರ್ತವ್ಯಗಳಿದೆ. ಆ ಕನಸನ್ನು ನನಸು ಮಾಡುವ ದಿನ ತುಂಬಾ ದೂರ ಇರ್ಲಿಕ್ಕಿಲ್ಲ. ನಮ್ಮೆಲ್ಲ ಜವಾಬ್ದಾರಿಗಳನ್ನು ಅರಿತು ನಾವು ಅದರಲ್ಲಿ ಕೆಲಸ ಮಾಡಿದ್ರೆ ಖಂಡಿತವಾಗಿ ಬೇಗ, ಆದಷ್ಟು ಬೇಗ ಈ ಬಿಲ್ಡಿಂಗ್ ಪೂರ್ಣವಾಗಿ ಎಲ್ಲ ಶಿಷ್ಯವರ್ಗಕ್ಕೆ ಅಥವಾ ಇನ್ನು ಮುಂದೆ ತಲತಲಾಂತರಕ್ಕೆ ಇಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗಿ ಒಂದು ಪ್ರಸಿದ್ಧ ಕೇಂದ್ರವಾಗಿ ಈ Veenavadini ಕೇಂದ್ರ ಬೆಳಗಲಿ ಎಂಬುದು ನಮ್ಮೆಲ್ಲರ ಆಶಯವೂ ಹೌದು. ಎಲ್ಲ ಭಗವಂತನಲ್ಲಿ ನಾವೆಲ್ಲರೂ ಪ್ರಯ ಪ್ರಯತ್ನ ಮಾಡೋಣ, ಪ್ರಾರ್ಥಿಸೋಣ. ಗುರುತ್ರಯರ ಆಶೀರ್ವಾದವು ಅದಕ್ಕೆ ಸಿಗ್ಲಿ ಎಂಬುದಕ್ಕೆ ಭಾವಿಸಿ ಈ ಪುಣ್ಯ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಗುರುವಿಗೆ ನಾನು ವಂದಿಸುತ್ತಾ ಅವರ ಗುರುನಮನದಲ್ಲಿ ನನಗೂ ಒಂದು ಪಾಲು ಪಡೆಯುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರಿಗೆ, ಅದಕ್ಕೆ ನಾನು ಕೃತಜ್ಞನಾಗಿದೆ ಅಂತ ಆಗಿದ್ದೇನೆ ಅಂತ ಹೇಳಲಿಕ್ಕೆ ಬಯಸುತ್ತಾ ನನ್ನ ಎರಡು ಮಕ್ಕಳನ್ನು ಕೂಡ ಅವರ ಕೈಯಲ್ಲಿ ಕೊಟ್ಟಿದ್ದೇನೆ ಸಂಗೀತವನ್ನು ಕಲಿಸಲಿಕ್ಕೆ. ಆದಷ್ಟು ಬರ್ತಾ ಇದ್ದಾರೆ, ನನ್ನಿಂದ ಆದ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ. ಇವತ್ತು ಬೆಳಿಗ್ಗೆ ನನ್ನ ಬಹಳ ಆತ್ಮೀಯರಾದಂತಹ M L A Suresh Shetty, ಕಾಪುವಿನ M L A ಕೂಡ ಬಂದಿದ್ರು. ಅವರ ಸಹಕಾರವನ್ನು ಅವರು ಈಗ ದೂರವಾಣಿ ಮೂಲಕ ಮಾತಾಡುವಾಗ ಅವರಿಗೆ ಬಹಳ ಸಂತೋಷಪಟ್ಟು ಅವರು ಕೂಡ ಇಲ್ಲಿ ಬಂದು ಒಂದು ಒಳ್ಳೆಯ ಕ್ಷೇತ್ರ, ನಮ್ಮಿಂದ ಆದ ಎಲ್ಲ ಸಹಕಾರವನ್ನು ಅದಕ್ಕೆ ಕೊಡಬೇಕು ಅಂತ ಅವರು ಕೂಡ ಮತ್ತೆ ಕೂಡ ಅವರು ಹೇಳಿದ್ದಾರೆ. ಆ ಅವರ ಅಭಿಪ್ರಾಯವನ್ನು ಕೂಡ ಈ ವೇದಿಕೆಯಲ್ಲಿ ನಾನು ಹಂಚಿಕೊಳ್ತಾ ಇದ್ದೇನೆ. ಈಗ ತಾನೇ ಅವರು ದೂರವಾಣಿ ಮೂಲಕ ಮಾತ್ ಮಾತಾಡಿದ್ರು ನಾನು ಇಲ್ಲಿ ಸಂಪೂರ್ಣ ಸಹಕಾರ ಕೊಡ್ಲಿಕ್ಕೆ ಅವರು ಸಿದ್ಧರಿದ್ದಾರೆ. ಆದ ಕಾರಣ ಗುರುಗಳ ಜೊತೆಗೆ ನಾವು ಯಾವತ್ತೂ ಇದ್ದೇವೆ ಅಂತ ಹೇಳ್ತಾ ನನ್ನ ಕಿಂಚಿತ್ ಸಹಕಾರವನ್ನು ಮಾಡಲಿಕ್ಕೆ ಯಾವತ್ತೂ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ನಮಸ್ಕಾರ.
വളരെയധികം ധന്യമായ ഒരു മുഹൂർത്തമാണ് ഇപ്പോൾ കടന്നുപോയത്. എനിക്ക് ധൈര്യം പകർ പകരാൻ എൻ്റെ കൂടെ എൻ്റെ ജ്യേഷ്ഠ സഹോദരന്മാർ രണ്ടുപേരുണ്ടായിരുന്നു, മുല്ലപ്പള്ളി കൃഷ്ണേട്ടനും രാധാകൃഷ്ണേട്ടനും. ഇതിലൊക്കെ ഒരു കാരണവരുടെ സ്ഥാനത്ത് എൻ്റെ അമ്മാവനും ഉണ്ടായിരുന്നു. കൂടെ ബലമായ ഒരു ശിഷ്യനായിട്ട് PATLA സതീഷ് ഷെട്ടി ഉണ്ടായിരുന്നു. ഇതൊക്കെ കാണാൻ ഇവിടെ വന്ന് പഠിക്കുന്ന കുട്ടികളും കുട്ടികളുടെ രക്ഷകർത്താക്കളും ഇവിടെ എത്തിയിട്ടുള്ളത് അതും ഒരു ഭാഗ്യമായിട്ട് ഞാൻ കണക്കാക്കുന്നു. ഈ നാട്ടിലുള്ള നല്ലവരായിട്ടുള്ള സജ്ജനങ്ങളും ഈ പരിപാടിയിൽ പങ്കുചേർന്നതിൽ അതീവ സന്തോഷമുണ്ട്. അതുപോലെ തന്നെ ഞാൻ വളരെയധികം സ്നേഹിക്കുന്ന എൻ്റെ കലാ ജീവിതത്തിലെ സുഹൃത്തുക്കൾ അധികവും ചേർത്തല, ആലപ്പുഴ ജില്ലയിൽ നിന്നാണ്. ഒരുപാട് പേരിവിടെ സന്നിഹി സന്നിഹിതരായിട്ടുണ്ട്. അവരൊക്കെ ഈ പരിപാടി കാണുകയും എനിക്ക് തോന്നുന്നു സന്തോഷിച്ചിട്ടുണ്ടാവും എന്ന് ഞാൻ വിചാരിക്കുന്നു. എല്ലാറ്റിനും എൻ്റെ ഗുരുവിൻ്റെ അനുഗ്രഹമാണ് എന്ന് ഞാൻ വിചാരിക്കുന്നു. ഇവിടെ ഉള്ള ഈ മഹാഗുരുക്കന്മാരുടെ അനുഗ്രഹം എന്നും ഉണ്ടാവട്ടെ എന്ന് പ്രാർത്ഥിച്ചുകൊണ്ട്, അജ്ഞാനതിമിരാന്ധസ്യ ജ്ഞാനാഞ്ജനശലാകയാ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರೋರನುಗ್ರಹೇಣೈವ ಪುಮಾನ್ ಪೂರ್ಣಪ್ರಶಾಂತಯೇ. ಗುರೋರನುಗ್ರಹೇಣೈವ ಪುಮಾನ್ ಪೂರ್ಣಪ್ರಶಾಂತಯೇ. ಗುರೋರನುಗ್ರಹೇಣೈವ ಪುಮಾನ್ ಪೂರ್ಣಪ್ರಶಾಂತಯೇ.